ಇರಾಕ್ನ ಮೇಲೆ ಮಿಲಿಟರಿ ದಾಳಿ ನಡೆಸುವ ಮೊದಲು ಅಮೆರಿಕ ಮತ್ತು ಬ್ರಿಟನ್ಗಳು ಸುದ್ದಿ ಯುದ್ಧವನ್ನು ಆರಂಭಿಸಿದ್ದವು. ಇರಾಕ್ನಲ್ಲಿ ಸಮೂಹನಾಶಕ ಅಸ್ತ್ರಗಳಿವೆ ಎಂಬುದು ಇದರಲ್ಲಿ ಒಂದಾದರೆ, ಅಮೆರಿಕದ ಅವಳಿ ಗೋಪುರದ ಮೇಲೆ ದಾಳಿ ನಡೆಸಿದ ಅಲ್ ಖೈದಕ್ಕೂ ಸದ್ದಾಂ ಹುಸೇನ್ಗೂ ಸಂಬಂಧ ಇದೆ ಅನ್ನೋದು ಇನ್ನೊಂದು. ಈ ಬಗ್ಗೆ ಹತ್ತು ಹಲವು ಸುದ್ದಿಗಳು, ವರದಿಗಳು ಮತ್ತು ಸಂಶೋಧನಾ ಮಾಹಿತಿಗಳನ್ನು ಪ್ರಮುಖ ಮಾಧ್ಯಮಗಳಿಗೆ ಇವೇ ಶಕ್ತಿಗಳು ನೀಡಿ ಜಾಗತಿಕವಾಗಿ ಅವು ಪ್ರಸಾರವಾಗುವಂತೆ ಮತ್ತು ಚರ್ಚೆಯಾಗುವಂತೆ ನೋಡಿಕೊಂಡವು. ಆ ಬಳಿಕ ಅಮೆರಿಕದ ನೇತೃತ್ವದಲ್ಲಿ ದಾಳಿ ನಡೆಯಿತು. ಅದಾಗಲೇ ಜಗತ್ತು ಅಮೆರಿಕ ಹಂಚಿಕೊಂಡ ಸುಳ್ಳುಗಳನ್ನ ಬಲವಾಗಿ ನಂಬಿದ್ದರಿಂದ ಇರಾಕ್ ಮೇಲಿನ ಮಿಲಿಟರಿ ದಾಳಿಯನ್ನ ಮತ್ತು ಸದ್ದಾಂ ಆಡಳಿತದ ಪತನವನ್ನ ಕೀರಲು ವಿರೋಧದೊಂದಿಗೆ ಪರೋಕ್ಷವಾಗಿ ಸ್ವಾಗತಿಸಿತು. ಮಿಲಿಟರಿ ದಾಳಿಯ ಸುದ್ದಿಯನ್ನು ಹಂಚಿಕೊಂಡ ಪತ್ರಿಕೆಗಳು ಅದೇ ಪುಟದಲ್ಲಿ ಸಮೂಹನಾಶಕ ಅಸ್ತ್ರಗಳು ಮಾಡಬಹುದಾಗಿದ್ದ ಅಪಾಯವನ್ನ ಬರೆದವು. ಜಾರ್ಜ್ ಡಬ್ಲ್ಯೂ ಬುಷ್ ಮತ್ತು ಬ್ರಿಟನ್ ಪ್ರಧಾನಿ ಟೋನಿ ಬ್ಲೇರ್ಗಳು ಜಗತ್ತಿನ ಸಮೂಹನಾಶಕ ಅಸ್ತ್ರಗಳ ದಾಳಿಯಿಂದ ರಕ್ಷಿಸಿದ ಹೀರೋಗಳಾಗಿ ಕಾಣಿಸಿಕೊಂಡ್ರು. ಇರಾಕ್ ಪತನವಾಯಿತು. ಸಾವಿರಾರು ಮಂದಿ ಪ್ರಾಣ ಕಳ್ಕೊಂಡ್ರು. ಆಂತರಿಕ ಸಂಘರ್ಷ ಏರ್ಪಟ್ಟವು. ಆವರೆಗೆ ಇಲ್ಲದೇ ಇದ್ದ ಹತ್ತು ಹಲವು ಉಗ್ರವಾದಿ ಗುಂಪುಗಳು ಇರಾಕ್ನ ಉದ್ದಕ್ಕೂ ಕಾಣಿಸಿಕೊಂಡವು ಮತ್ತು ಸದ್ದಾಂ ಕಾಲದಲ್ಲಿ ಶಾಂತವಾಗಿದ್ದ ಇರಾಕ್ನಲ್ಲಿ ಬಾಂಬ್ ಸ್ಫೋಟಗಳು ಸಾಮಾನ್ಯ ಎನ್ನುವಂತೆ ಬದಲಾದವು. ಆ ಬಳಿಕ ಸದ್ದಾಂರ ಬಂಧನವಾಯಿತು ಮತ್ತು ಗಲ್ಲು ಶಿಕ್ಷೆಯನ್ನು ನೀಡಲಾಯಿತು. ಅದಾಗಿ 23 ವರ್ಷಗಳ ಬಳಿಕ ಅಮೆರಿಕದಿಂದ ಇಂಥದ್ದೇ ಕಾರ್ಯಾಚರಣೆ ನಡೆದಿದೆ. ಜನವರಿ 3ರಂದು ವೆನಿಜುವೆಲಾದ ಮೇಲೆ ಮುಂಜಾನೆ 2 ಗಂಟೆಯ ಸಮಯದಲ್ಲಿ ದಾಳಿ ನಡೆಸಿ ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿ ಸಿಲಿಯಾ ಫ್ಲೋರೆಸ್ರನ್ನ ಬಂಧಿಸಿದೆ ಮತ್ತು ಅಮೆರಿಕಕ್ಕೆ ಕೊಂಡೊಯ್ದಿದೆ. ಆದರೆ ಈ ಬಂಧನಕ್ಕಿಂತ ಮೊದಲೇ ಈ ಕಾರ್ಯಾಚರಣೆಗೆ ಪೂರಕವಾದ ಪ್ರಚಾರ ಯುದ್ಧವನ್ನ ಟ್ರಂಪ್ ಆರಂಭಿಸಿದ್ದರು.
We have to be surrounded by safe, secure countries. We have to have energy that's real energy. We're going to run the country. We're going to take back the oil that, frankly, we should have taken back a long time ago.
Maduro ಮತ್ತು ಅವರ ಪತ್ನಿ ಮಾದಕ ದ್ರವ್ಯ ಭಯೋತ್ಪಾದನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ಮಾದಕ ದ್ರವ್ಯ ಕಳ್ಳ ಸಾಗಣೆಯನ್ನ ತಡೆಗಟ್ಟುವುದು ಮತ್ತು ತೈಲ ಸಂಪನ್ಮೂಲಗಳನ್ನ ಮರಳಿ ಪಡೆಯುವುದು ತಮ್ಮ ಉದ್ದೇಶ ಅಂತಲೂ ಅವರು ಹೇಳಿದ್ದರು. ಇವರಿಬ್ಬರು ವಿನಾಶಕಾರಿ ಆಯುಧಗಳನ್ನು ಹೊಂದಿದ್ದಾರೆ ಎಂಬ ಆರೋಪವನ್ನು ಹೊರಿಸಲಾಗಿತ್ತು. Cartel of the Suns and Tren de Aragua ಎಂಬ ಎರಡು ಕುಖ್ಯಾತ ಮಾದಕ ವಸ್ತು ಕಳ್ಳಸಾಗಣೆ ಗ್ಯಾಂಗ್ಗಳೊಂದಿಗೆ ಮಡುರೋ ಅವರಿಗೆ ಸಂಬಂಧ ಇದೆ ಎಂದು ಆರೋಪಿಸಲಾಯಿತು. ಅದಹಾಗೆ ಅಮೆರಿಕದ ಪಕ್ಕದಲ್ಲಿರುವ ಈ ವೆನಿಜುವೆಲಾದಲ್ಲಿ 1999ರಲ್ಲಿ ಹ್ಯೂಗೋ ಚಾವೆಜ್ ಎಂಬ ಕಮ್ಯುನಿಸ್ಟ್ ವಿಚಾರಧಾರೆಯ ಪ್ರಖರ ವ್ಯಕ್ತಿ ಅಧ್ಯಕ್ಷರಾಗಿ ಆಯ್ಕೆಯಾಗುವವರೆಗೆ ಅಮೆರಿಕಕ್ಕೆ ವೆನಿಜುವೆಲಾದ ಮೇಲೆ ಶತ್ರುತ್ವವೇನು ಇರಲಿಲ್ಲ. ವಿಶ್ವದಲ್ಲಿಯೇ ಅತಿದೊಡ್ಡ ತೈಲ ಸಂಗ್ರಹಾಗಾರಗಳನ್ನು ಹೊಂದಿರುವ ಮತ್ತು ಬೃಹತ್ ಪ್ರಮಾಣದಲ್ಲಿ ತೈಲ ಉತ್ಪಾದಿಸುತ್ತಿರುವ ವೆನೆಜುವೆಲಾವನ್ನ ಆವರೆಗೆ ಅದು ತನ್ನ ಅಧೀನದಲ್ಲಿ ಇರಿಸಿಕೊಂಡು ಇತ್ತು. ಆದ್ದರಿಂದಲೇ ಚೆವ್ರಾನ್ನಂತಹ ಅಮೆರಿಕನ್ ಕಂಪನಿಗಳು 1990ರಲ್ಲಿ ತೈಲ ಕ್ಷೇತ್ರದಲ್ಲಿ ಭಾರೀ ಹೂಡಿಕೆಯನ್ನ ಮಾಡಿದ್ದವು.
ಅಲ್ಲಿಯ ತೈಲದ ಮೇಲೆ ಅನಧಿಕೃತ ಹತೋಟಿಯು ಅಮೆರಿಕದ ಕೈಯಲ್ಲೇ ಇತ್ತು. ಆದರೆ ಹ್ಯೂಗೋ ಚಾವೆಜ್ ಇದನ್ನ ಒಪ್ಪಿಕೊಳ್ಳಲಿಲ್ಲ. ತನ್ನ ದೇಶದ ಮೇಲೆ ಅಮೆರಿಕದ ಅನಧಿಕೃತ ಹತೋಟಿಯನ್ನು ಕೊನೆಗೊಳಿಸಲು ಅವರು ನಿರ್ಧರಿಸಿದರು. ತೈಲ ಉದ್ಯಮವನ್ನೇ ರಾಷ್ಟ್ರೀಕರಣಗೊಳಿಸಿದರು ಮತ್ತು ಅಮೆರಿಕದ ತೈಲ ಕಂಪನಿಗಳನ್ನು ವಶಪಡಿಸಿಕೊಂಡರು. ಇದರಿಂದಾಗಿ ಅಮೆರಿಕಕ್ಕೆ 20ರಿಂದ 30 ಬಿಲಿಯನ್ ಡಾಲರ್ ಮೌಲ್ಯದ ಆಸ್ತಿಗಳು ನಷ್ಟವಾದವು. ತೈಲ ಉತ್ಪಾದನೆಯಲ್ಲೂ ಕುಸಿತ ಉಂಟಾಯಿತು. ಇದೀಗ ತೈಲ ಸಂಪನ್ಮೂಲಗಳನ್ನು ಮರಳಿ ಪಡೆಯುವ ಉದ್ದೇಶವು ಈ ದಾಳಿಯ ಹಿಂದಿದೆ ಎಂದು ಟ್ರಂಪ್ ಹೇಳಿರುವುದು ಇಲ್ಲಿ ಸ್ಮರಣೀಯ.
As everyone knows, the oil business in Venezuela has been a bust, a total bust, for a long period of time. They were pumping almost nothing by comparison to what they could have been pumping and what could have taken place. We're going to have our very large United States oil companies, the biggest anywhere in the world, fix the badly broken infrastructure, the oil infrastructure, and start making money for the country.
Chavez ಅಧಿಕಾರಕ್ಕೆ ಬಂದ ಬಳಿಕ ಅಮೆರಿಕ ಮತ್ತು ವೆನೆಜುವೆಲಾಗಳ ನಡುವಿನ ಸಂಬಂಧ ಹಳಸಿತು. 2006ರಲ್ಲಿ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಅವರು ವೆನೆಜುವೆಲಾಕ್ಕೆ ಶಸ್ತ್ರಾಸ್ತ್ರ ಮಾರಾಟವನ್ನು ನಿಷೇಧಿಸಿದರು. ತನ್ನ ಭಯೋತ್ಪಾದನಾ ವಿರೋಧಿ ಹೋರಾಟಕ್ಕೆ ಚಾವೇಜ್ ಸಹಕಾರ ನೀಡುತ್ತಿಲ್ಲ ಎಂಬ ಆರೋಪವನ್ನು ಹೊರಿಸಿ ಈ ಕ್ರಮ ಕೈಗೊಂಡಿದ್ದರು. 2013-14ರಲ್ಲಿ ಚಾವೇಜ್ ನಿಧನರಾದರು. ಇದಾದ ಬಳಿಕ ವೆನೆಜುವೆಲಾದ ಅಧಿಕಾರಿಗಳ ಮೇಲೆ ಅಮೆರಿಕದ ಒಬಾಮಾ ಸರ್ಕಾರ ನಿರ್ಬಂಧಗಳನ್ನು ಹೇರಿತು. 2017ರಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬಂದಾಗ ಮಡುರೋ ಮತ್ತು ಸರ್ಕಾರದ ಮೇಲೆ ಹಣಕಾಸು ನಿರ್ಬಂಧಗಳನ್ನು ಹೇರಿದ್ರು. ಮಿಲಿಟರಿ ದಾಳಿಯ ಆಯ್ಕೆಯನ್ನ ಮುಕ್ತವಾಗಿಟ್ಟಿರುವುದಾಗಿಯೂ ಆಗಲೇ ಹೇಳಿದ್ರು. 2019ರಲ್ಲಿ ವೆನೆಜುವೆಲಾದಲ್ಲಿ ಚುನಾವಣೆ ನಡೆದು ಮಡುರೋ ಮರು ಆಯ್ಕೆಯಾದರು. ಆದರೆ ಅಮೆರಿಕ ಈ ಚುನಾವಣೆಯನ್ನ ಅಕ್ರಮ ಅಂತ ಕರೆಯಿತು. ವೆನೆಜುವೆಲಾದ ಜೊತೆಗಿನ ರಾಜತಾಂತ್ರಿಕ ಸಂಬಂಧವನ್ನ ಕಡಿದುಕೊಂಡಿತು. ಅಲ್ಲಿನ ತೈಲ ಕಂಪನಿಗಳ ಮೇಲೆ ನಿಷೇಧವನ್ನು ಹೇರಿ ತೈಲ ಆಮದನ್ನು ನಿಷೇಧಿಸಿತು. 2020ರಲ್ಲಿ ಮಡುರೋ ಮತ್ತು ಅವರ ಪ್ರಮುಖ ಸಂಪುಟ ಸಚಿವರ ಮೇಲೆ ಮಾದಕ ವಸ್ತು ಸರಬರಾಜು ಭಯೋತ್ಪಾದನೆಯ ಆರೋಪವನ್ನು ಹೊರಿಸಿತು. ಅವರ ಮೇಲೆ $15 ಮಿಲಿಯನ್ ಬಹುಮಾನವನ್ನು ಘೋಷಿಸಿತು. 2023-24ರಲ್ಲಿ ಮತ್ತೆ ಮಡುರೋ ಅಧ್ಯಕ್ಷರಾಗಿ ಮರುಚುನಾಯಿತರಾದರು. ಆದರೆ ಅಮೆರಿಕ ಇದನ್ನು ಒಪ್ಪಿಕೊಳ್ಳಲಿಲ್ಲ. 2025ರಲ್ಲಿ ಟ್ರಂಪ್ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ವೆನೆಜುವೆಲಾದ ಮೇಲೆ ಕಠಿಣ ನಿಲುವು ತಳೆದರು. ಅಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳ ತೈಲ ಪರವಾನಗಿಯನ್ನು ರದ್ದುಗೊಳಿಸಿದ್ರು. ಮಡುರೋ ಮೇಲಿನ ಬಹುಮಾನವನ್ನ $50 ಮಿಲಿಯನ್ ಏರಿಸಿದ್ರು. ಕಳೆದ ಆಗಸ್ಟ್ ತಿಂಗಳಿನಿಂದ ವೆನೆಜುವೆಲಾ ಪಕ್ಕದ ಕೆರಿಬಿಯನ್ ದ್ವೀಪಗಳಲ್ಲಿ ಮಿಲಿಟರಿ ಕವಾಯತು ಆರಂಭಿಸಿದ್ರು. ಸೆಪ್ಟೆಂಬರ್ ತಿಂಗಳಿನಿಂದ ಮಾದಕ ದ್ರವ್ಯ ಕಳ್ಳ ಸಾಗಣೆ ದೋಣಿಗಳ ಮೇಲೆ ವೈಮಾನಿಕ ದಾಳಿ ನಡೆಸಿದ್ರು. ಡಿಸೆಂಬರ್ 10ರಂದು ವೆನೆಜುವೆಲಾದ ತೈಲ ಟ್ಯಾಂಕರ್ ಅನ್ನೇ ವಶಪಡಿಸಿಕೊಂಡ್ರು. ಡಿಸೆಂಬರ್ 29ರಂದು ಕರಾವಳಿ ಪ್ರದೇಶಗಳ ಮೇಲೆ ಮೊದಲ ಭೂದಾಳಿ ನಡೆಸಿದ್ರು. ಇದೀಗ ಪೂರ್ಣ ಪ್ರಮಾಣದ ದಾಳಿ ನಡೆಸಿ ಅಧ್ಯಕ್ಷ ಮಡುರೋ ಮತ್ತು ಅವರ ಪತ್ನಿಯನ್ನ ಬಂಧಿಸಿ ಕೈದಿಗಳನ್ನಾಗಿ ಇರಿಸಿಕೊಂಡಿದ್ದಾರೆ. ಹಾಗಂತ ದಕ್ಷಿಣ ಅಮೆರಿಕದ ತೈಲ ಸಮೃದ್ಧ ಮತ್ತು ಪ್ರಬಲ ರಾಷ್ಟ್ರವೊಂದರ ಅಧ್ಯಕ್ಷರನ್ನ ಅಲ್ಲಿನ ಮಿಲಿಟರಿಯ ಸಹಕಾರ ಇಲ್ಲದೆ ಇಷ್ಟೊಂದು ಸುಲಭವಾಗಿ ಅಮೆರಿಕ ಬಂಧಿಸಲು ಸಾಧ್ಯವಿಲ್ಲ ಎಂಬುದು ನಿಜ.
ಅಮೆರಿಕದ ಆಮಿಷಕ್ಕೆ ಅಲ್ಲಿನ ಮಿಲಿಟರಿ ಒಳಗಾಗಿರಲೂಬಹುದು. ಆದರೆ ಈ ಇಡೀ ಕಾರ್ಯಾಚರಣೆಯು ವಿಶ್ವಸಂಸ್ಥೆಯನ್ನ ಅಪ್ರಸ್ತುತಗೊಳಿಸಿದೆ. ಮಾತ್ರವಲ್ಲ, ನೆರೆ ರಾಷ್ಟ್ರಗಳು ಒಗ್ಗಟ್ಟಾಗಿ ಇರಬೇಕಾದ ಅಗತ್ಯವನ್ನ ಒತ್ತಿ ಹೇಳುತ್ತಿದೆ. ಜಗತ್ತು ನಾಲ್ಕು ಖಂಡಗಳಾಗಿ ವಿಭಜನೆಗಳಾಗುವ ಸಾಧ್ಯತೆ ಇದ್ದು, ಈ ಉಪಭೂಖಂಡಗಳ ಒಳಗೆ ಗುರುತಿಸಿಕೊಂಡಂತಹ ರಾಷ್ಟ್ರಗಳು ತಮ್ಮದೇ ರೀತಿಯಲ್ಲಿ ಮಿನಿ ವಿಶ್ವಸಂಸ್ಥೆಯ ರಚನೆಯನ್ನ ಮಾಡಿಕೊಂಡು ತಮ್ಮ ತಮ್ಮ ರಕ್ಷಣೆಗೆ ಸ್ವಯಂ ಒಂದಾಗುವ ಅನಿವಾರ್ಯತೆಯನ್ನು ಸೃಷ್ಟಿಸಿದೆ.